ನಮಸ್ಕಾರ ಸ್ನೇಹಿತರೆ, ಟೇಸ್ಟಿಂಗ್ ಇನ್ಫಿನಿಟಿ ಚಾನಲ್ಗೆ ಸ್ವಾಗತ. ನಾನು ಇವತ್ತು Idli, Dosa, Uttapa, Paddu ಮಾಡುವ ಒಂದೇ ಹಿಟ್ಟಿನಲ್ಲಿ ಮಾಡುವ ರೆಸಿಪಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಒಂದು ಕಪ್ಪು ಉದ್ದಿನಬೇಳೆಯನ್ನು ತೆಗೆದುಕೊಂಡಿದ್ದೀನಿ. ಒಂದೂವರೆ ಟೇಬಲ್ ಸ್ಪೂನ್ ಮೆಂತ್ಯಕಾಳನ್ನು ತೊಗೊಂಡಿದ್ದೀನಿ. ಹಾಗೆ ಇಡ್ಲಿ ಅಕ್ಕಿಯನ್ನು ನಾಲ್ಕು ಕಪ್ಪು ಹಾಕಿಕೊಂಡಿದ್ದೀನಿ. ನೀವು ಇದು ಸುಲಭವಾಗಿ ಮೂರು ದಿವಸದ ಟಿಫಿನ್ ಮಾಡಿಕೊಳ್ಳುವುದಕ್ಕೆ ತುಂಬ ಸುಲಭವಾಗಿರುತ್ತೆ. ಹಾಗೆ ಇದಕ್ಕೆ ಒಂದು ಕಪ್ಪು ನಾರ್ಮಲ್ ಅಕ್ಕಿಯನ್ನು ಹಾಕಿಕೊಂಡಿದ್ದೀನಿ. ಹಾಗೆ ಒಂದು ಸಣ್ಣ ಟೀ ಕಪ್ಪಿನ ಅಳತೆಯಷ್ಟು ಸಾಬುದಾನಿ ಹಾಕಿದ್ದೀನಿ. ಹಾಗೆ ಒಂದು ಅದೇ ಸೇಮ್ ಅಳತೆ ಅವಲಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಇವು ಎಲ್ಲವನ್ನು ಚೆನ್ನಾಗಿ ತೊಳೆದಿಟ್ಟುಕೊಳ್ಳಬೇಕು. ಹಾಗೆಯೇ ಇದಕ್ಕೆ ನೀರನ್ನು ಹಾಕಿಕೊಂಡು ಒಂದು ಎರಡರಿಂದ ಮೂರು ಮೂರು ತಾಸು ಚೆನ್ನಾಗಿ ನೆನೆಯಲು ಬಿಡಬೇಕು. ಅಕ್ಕಿ ಬೇಳೆ ಎಲ್ಲ ಚೆನ್ನಾಗಿ ನೆಂದ ಮೇಲೆ ಇದನ್ನು ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ಅದಕ್ಕೆ ಫಸ್ಟು ಅಕ್ಕಿಯನ್ನು ಹಾಕಿಕೊಂಡು ರುಬ್ಬಿಕೊಳ್ಳಬೇಕು. ಆಮೇಲೆ ಉದ್ದಿನಬೇಳೆಯನ್ನು ರುಬ್ಬಬೇಕು. ಹಾಗೆ ನೋಡಿ, ಈ ಥರದಲ್ಲಿ ನೆಂದಿದೆ. ಮಿಕ್ಸಿ ಜಾರಿಗೆ ಅಕ್ಕಿಯನ್ನು ಹಾಕಿಕೊಳ್ಳಿ. ಹಾಗೆ ಅಕ್ಕಿಯನ್ನು ಹಾಕಿಕೊಂಡು ನೆನೆಸಿಟ್ಟ ಸಾಬುದಾನವನ್ನು ಹಾಕಬೇಕು. ಮತ್ತು ಹಾಗೆ ಒಂದು ಮುಟ್ಟಿಗೆ ಅನ್ನವನ್ನು ಹಾಕಿಕೊಳ್ಳಬೇಕು. ಅನ್ನವನ್ನು ಹಾಕಿದರೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರದಲ್ಲಿ ಹಾಕಬೇಕು. ಆಮೇಲೆ ನೆನೆಸಿಟ್ಟುಕೊಂಡ ಅವಲಕ್ಕಿ ಅವಲ್ ಅನ್ನು ಹಾಕಿ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಿಕೊಂಡು ಒಂದು ಪಾತ್ರೆಗೆ ಹಿಟ್ಟನ್ನು ತೆಗೆದುಕೊಳ್ಳ ತೆಗೆದಿಟ್ಟುಕೊಳ್ಳಬೇಕು. ಹಾಗೆ ಎಲ್ಲ ಅಕ್ಕಿಯನ್ನು ಚೆನ್ನಾಗಿ ರುಬ್ಬಿಟ್ಟುಕೊಳ್ಳಬೇಕು. ಅದು ಆದ ನಂತರ ಉದ್ದಿನಬೇಳೆ, ನೆನೆಸಿಟ್ಟ ಉದ್ದಿನ ಬೇಳೆಯನ್ನು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿಕೊಂಡ ಹಿಟ್ಟನ್ನು ಅಕ್ಕಿ ಹಿಟ್ಟಿಗೆ ಮಿಕ್ಸ್ ಮಾಡಿ. ನೋಡಿ, ಈ ಥರದಲ್ಲಿ ಹಿಟ್ಟು ಹಾಕಬೇಕು. ಆಮೇಲೆ ಮೂರರಿಂದ ಮೂರುವರೆ ಚಮಚ ಉಪ್ಪನ್ನು ಹಾಕಿಕೊಳ್ಳಿ.
ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡುತ್ತೇವೆ ಅಷ್ಟು ಚೆನ್ನಾಗಿ ಸ್ಮೂತಾಗಿ Idli Dosa Uttapa Paddu ಬರುತ್ತೆ. ನೀವು ಮೂರು ದಿವಸ ಟಿಫಿನ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಇದನ್ನು ಎಂಟರಿಂದ ಹತ್ತು ತಾಸು ನೆನೆಯಲು ಬಿಡಿ. ಹಾಗೆ ನೋಡಿ, ಇವಾಗ Idli Dosa Uttapa Paddu Dosa ಹಿಟ್ಟು ರೆಡಿಯಾಗಿದೆ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಹಿಟ್ಟು ಗಟ್ಟಿನೂ ಇರಬಾರ್ದು, ಅಷ್ಟು ನೀರಿನ ನೀರು ಥರನೇ ಇರಬಾರ್ದು. ಹಾಗೆ ಮೀಡಿಯಮಲ್ಲಿ ಮಿಕ್ಸ್ ಮಾಡಿಕೊಳ್ಳಿ. ಇಡ್ಲಿ ಹಿಟ್ಟು ready. Thank you and subscribe please.